ಭಾರತದ ಪ್ರಮುಖ ಬ್ಯಾಂಕೇತರ ಹಣಕಾಸು ಕಂಪನಿಗಳಲ್ಲಿ ಒಂದಾಗಿರುವಂತಹ ಐ ಸಿ ಎಲ್ ಫಿನ್ಕಾರ್ಪ್ ಅಂಬಾಸಿಡರ್ಗಳಾಗಿ ಖ್ಯಾತ ಚಲನಚಿತ್ರ ಕಲಾವಿದರಾಗಿರುವಂತಹ ಮಮ್ಮೂಟಿ ಹಾಗೂ ಸಮಂತ ಆಯ್ಕೆಯಾಗಿದ್ದಾರೆ ಈ ವೇಳೆ ಮಾತನಾಡಿದ ಐ ಸಿ ಎಲ್ ಫಿನ್ಕಾರ್ಪ್ನ ಅಧ್ಯಕ್ಷ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಕೆ ಜಿ ಅನಿಲ್ ಕುಮಾರ್ ರಾಷ್ಟ್ರೀಯವಾಗಿ ಪ್ರಖ್ಯಾತವಾಗಿರುವಂತಹ ಅದ್ಭುತ ಕಲಾವಿದರನ್ನು ಐ ಸಿ ಎಲ್ ಫಿನ್ಕಾರ್ಪ್ನ ಬ್ರ್ಯಾಂಡ್ ಅಂಬಾಸಿಡರ್ಗಳನ್ನಾಗಿ ಪರಿ ಪರಿಚಯ ಮಾಡ್ತಾ ಇದ್ದೀವಿ ಮಹತ್ವದ ನಿರ್ಣಾಯಕ ಹೆಜ್ಜೆಯೊಂದಿಗೆ ಕೇವಲ ಘೋಷಣೆಯನ್ನಷ್ಟೇ ಮಾಡ್ತಾ ಇಲ್ಲ ಐಸಿಎಲ್ ಫಿನ್ಕಾರ್ಪ್ ಕಂಪನಿ ಬೆಳವಣಿಗೆ ಹಾಗೂ ಸಮೃದ್ಧಿಯ ಹೊಸ ಯುಗವನ್ನು ಪ್ರಾರಂಭಿಸ್ತಾ ಇದ್ದೀವಿ ಅಂತ ಸಂತಸ ವ್ಯಕ್ತಪಡಿಸಿದ್ದಾರೆ